ದೊಡ್ಡಬಳ್ಳಾಪುರ ನಗರಸಭೆಯನ್ನು ಗ್ರೇಡ್ ಒನ್ ನಗರಸಭೆಯನ್ನಾಗಿ ಪರಿವರ್ತಿಸಲು ಈಗಿನ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಹದಿನೆಂಟು ಹಳ್ಳಿಗಳನ್ನು ನಗರಸಭೆಗೆ ಸೇರಿಸ್ಕೊಂಡು ನಗರಸಭೆಯಲ್ಲಿ ಗ್ರೇಡ್ ಒನ್ ನಗರಸಭೆಯನ್ನಾಗಿ ಮಾಡಬೇಕು ಅಂಥೇಳಿ ದೊಡ್ಡಬಳ್ಳಾಪುರ ನಗರಸಭಾ ಕೌನ್ಸಿಲ್ ತೀರ್ಮಾನ ಮಾಡಿದೆ. ಇದಕ್ಕೆ ಸಂಬಂಧಿಸಿ ಮಜರಾವಸಲ್ಲಿ, ಕೊಡಿಗೆಯಲ್ಲಿ, ಕಂಟಿನಕುಂಟೆ, ರಾಜಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ ಹದಿನೆಂಟು ಗ್ರಾಮಗಳನ್ನು ನಗರಸಭೆಯ ಅಧಿಕಾರಿಗಳು ಗುರುತಿಸಿದ್ದಾರೆ. ಈ ಹದಿನೆಂಟು ಗ್ರಾಮಗಳನ್ನು ಗುರುತಿಸಿರ್ತಕ್ಕಂಥ ಇವುದ ಪೈಕಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಹದಿನೆಂಟು ಹಳ್ಳಿಗಳನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸಲು ತೀರ್ಮಾನ ತಗೊಂಡಿದ್ದಾರೆ. ಈ ತೀರ್ಮಾನದ ಪ್ರಕಾರ ಮದಗಣ್ಣಳ್ಳಿ, ಹಸನಘಟ್ಟ, ಮಲ್ಲಾತಳ್ಳಿ, ಪಿಂಡಕೂರು ತಿಮ್ಮನಹಳ್ಳಿ, ತಿಮ್ಮಸಂದ್ರ, ಶಿವಪುರ, ಕೊನಘಟ್ಟ, ಸೊನ್ನ ಸೊನ್ನಪ್ಪನಹಳ್ಳಿ, ತಿಪ್ಪಾಪುರ, ಹಾಲಲ್ಲಿ, ನಾಗಸಂದ್ರ, ಕಕ್ಕೆಯಲ್ಲಿ, ಕೊಡಿಗೆಯಲ್ಲಿ, ಕುರುಬರಲ್ಲಿ, ಕರೇನಹಳ್ಳಿ, ಮುತ್ಸಂದ್ರದ ನಗರಸಭೆ ಭಾಗ ಹೊರತುಪಡಿಸಿ ಕೆಲವು ಹಳ್ಳಿಗಳೈತೆ. ಈ ಪಿಂಡ್ಕೂರು ತಿಮ್ಮನಲ್ಲಿ, ತಿಮ್ಮಸಂದ್ರ ಇವೆಲ್ಲ ರಾಜಘಟ್ಟ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು. ಮುತ್ಸಂದ್ರ, ಪಾಲಾಂಜೋಗಲ್ಲಿ ಮತ್ತು ದರ್ಗಾ ಜೋಗಲ್ಲಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಈ ಗ್ರಾಮಗಳನ್ನು ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ಗ್ರೇಡ್ ಒನ್ ನಗರಸಭೆಯನ್ನು ಮಾಡಬೇಕು ಅಂಥೇಳಿ ಈಗ ಈ ನಗರಸಭೆ ವ್ಯಾಪ್ತಿಗೆ ಸೇರಿಸಬೇಕು ಅಂಥೇಳಿ ದೊಡ್ಡಬಳ್ಳಾಪುರ ನಗರಸಭಾ ಕೌನ್ಸಿಲ್ ಬಾಡಿ ತೀರ್ಮಾನ ತಗೊಂಡಿದೆ. ಈ ತೀರ್ಮಾನಕ್ಕೆ ಸಂಬಂಧಿಸಿದಂತೆ ಕೊಡುಗೆಯಲ್ಲಿ, ದರ್ಗಾ ಜೋಗಲ್ಲಿ, ರಾಜಘಟ್ಟ ಮತ್ತು ಕಂಟಿನಕುಂಟೆ ಗ್ರಾಮ ಪಂಚಾಯಿತಿ ಪಿ ಡಿ ಒಗಳಿಗೆ ತಾಲೂಕು ಪಂಚಾಯಿತಿ ಇ ಒ ಮುಖಾಂತರ ಲೆಟ್ರ್ ಬರೆದಿದ್ದಾರೆ. ಈ ಲೆಟ್ರ್ ಏನೈತೆ ಅಂತಂದರೆ, ಈ ಹದಿನೆಂಟು ಹಳ್ಳಿಗಳನ್ನು ನಗರಸಭೆ ವ್ಯಾಪ್ತಿಯಲ್ಲಿ ಸೇರಿಸಲು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ತೀರ್ಮಾನ ತಗೊಂಡು ಇ ಒ ಮುಖಾಂತರ ನಗರಸಭೆಗೆ ಕೊಡಬೇಕು ಅನ್ನೋದು ಇದರ ಉದ್ದೇಶ. ಇದಕ್ಕೆ ಸಂಬಂಧಿಸಿದಂತೆ ನಗರಸಭೆಯವರು ಆಲ್ರೆಡಿ ಈ ಈಗ ನಾನು ಏನು ಹೇಳಿದನೋ ಆ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳು ಮತ್ತು ನಕ್ಷೆಯನ್ನು ಕೂಡ ಗುರುತಿಸಿದ್ದಾರೆ. ಈಗ ತೀರ್ಮಾನ ತಗೊಂಡ್ರೆ ದೊಡ್ಡಬಳ್ಳಾಪುರ ನಗರಸಭೆ ಗ್ರೇಡ್ ಒನ್ ನಗರಸಭೆ ಆಗುತ್ತೆ. ಗ್ರೇಡ್ ಒನ್ ನಗರಸಭೆ ಆಗೋದ್ರಿಂದ ಅಭಿವೃದ್ಧಿ ಮಾಡಬಹುದು ಅನ್ನೋದು ಕೌನ್ಸಿಲ್ ಬಾಡಿ ತೀರ್ಮಾನ. ನಗರಸಭೆ ವ್ಯಾಪ್ತಿಯಲ್ಲಿ ಹಲವಾರು ಅನುದಾನಗಳು ಬರ್ತವೆ. ಹಲವಾರು ಅನುದಾನಗಳು ಬರೋದರಿಂದ ಗ್ರಾಮಗಳನ್ನು ಅಭಿವೃದ್ಧಿ ಪಡಿಸ್ಬೋದು ಮತ್ತು ನಗರಸಭೆ ಕೂಡ ಅಭಿವೃದ್ಧಿ ಆಗಬಹುದು ಅನ್ನೋ ಉದ್ದೇಶಕ್ಕೆ ಈ ಕೌನ್ಸಿಲ್ ಬಾಡಿ ತೀರ್ಮಾನ ತಗೊಂಡಿದೆ. ಈ ಎರಡು ಸಾವಿರದ ಹನ್ನೊಂದರಲ್ಲಿ ದೊಡ್ಡಬಳ್ಳಾಪುರ ನಗರಸಭೆ ಜನಸಂಖ್ಯೆ ತೊಂಬತ್ತೊಂದು ಸಾವಿರದ ನೂರ ಐದು ಜನ ಇದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರು ಜನಸಂಖ್ಯೆ ಪ್ರಕಾರ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಜನ ಇದ್ದಾರೆ. ಅದಕ್ಕೋಸ್ಕರ ಗ್ರೇಡ್ ಒನ್ ನಗರ ನಗರಸಭೆಯನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೌನ್ಸಿಲ್ ಬಾಡಿ ತೀರ್ಮಾನ ತಗೊಂಡಿದೆ. ಈಗಾಗಲೇ ಪತ್ರನೂ ಬರೆದಿದ್ದಾರೆ. ಆ ಸರ್ಕಾರದಿಂದ ಬಂದ ಪತ್ರದ ಮುಖಾಂತರ ಕೌನ್ಸಿಲ್ ಬಾಡಿ ತೀರ್ಮಾನ ತಗೊಂಡೈತೆ, ಯಾವ ಯಾವ ಹಳ್ಳಿಗಳನ್ನು ನಗರಸಭೆ ವ್ಯಾಪ್ತಿಗೆ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡಿದೆ. ಆ ತೀರ್ಮಾನದ ಪ್ರಕಾರ ಜಿಲ್ಲಾ ಕ ಜಿಲ್ಲಾ ಕಮಿಷನರ್ ನಮ್ಮ ಡಿ ಸಿ ಅವರ ಮುಖಾಂತರ ಜಿಲ್ಲಾ ಪಂಚಾಯತಿಗೆ ಹೋಗಿ, ಜಿಲ್ಲಾ ಪಂಚಾಯತಿ ಮುಖಾಂತರ ತಾಲೂಕಾ ಪಂಚಾಯತಿಗೆ ಬಂದಿದೆ. ತಾಲೂಕಾ ಪಂಚಾಯತಿ ಮುಖಾಂತರ ಈಗ ಗ್ರಾಮ ಪಂಚಾಯತಿ ಜನರಲ್ ಬಾಡಿ ಮೀಟಿಂಗಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಪ್ರಸ್ತಾಪ ಮಾಡಿದ ನಂತರ ಈ ಹಳ್ಳಿಗಳನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸ್ಕೊಳ್ಳಲು ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಬರುತ್ತೆ. ಆ ಗೆಜೆಟ್ ನೋಟಿಫಿಕೇಶನ್ ಬರೋವರೆಗೂ ಕಾಯಬೇಕಾಗತ್ತೆ. ಇದರ ಮಧ್ಯೆ ಇದೇ ಜನವರಿ ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಚುನಾವಣೆ ನಡೆಯಲಿದೆ. ಇದರಲ್ಲಿ ದರ್ಗಾ ಜೋಗಲ್ಲಿ ಬಿಟ್ಟು ಮತ್ತು ಮಜರಾವಸಲ್ಲಿ ತಿಪ್ಪಾಪುರ ಬಿಟ್ಟು ಉಳಿದ ಎಲ್ಲ ಈಗ ಹೇಳಿರ್ತಕ್ಕಂಥ ಗ್ರಾಮಗಳಲ್ಲಿ ಚುನಾವಣೆ ನಡೆಯಲಿದೆ. ಗ್ರಾಮ ಮಜರಾವಸಲ್ಲಿ ಗ್ರಾಮ ಪಂಚಾಯತಿ, ತಿಪ್ಪಾಪುರಕ್ಕೆ ಇನ್ನು ಒಂದೂವರೆ ವರ್ಷ ಅವಧಿ ಇದೆ. ಈ ಕೊಡಿಗೆಹಳ್ಳಿಯಲ್ಲಿ ಮಾಮೂಲು ಡಿಸೆಂಬರ್ ಅಥವಾ ಜನವರಿಯಲ್ಲಿ ನೋಟಿಫಿಕೇಶನ್ ಬರುತ್ತೆ, ಚುನಾವಣೆ ನಡೆಯಲಿದೆ. ಚುನಾವಣೆ ನಡೆಸೋಕೆ ಮುನ್ನವೇ ಇವರು ತೀರ್ಮಾನ ತಗೊಂಡು ನಗರಸಭೆ ವ್ಯಾಪ್ತಿಗೆ ಸೇರಿಸಬಹುದು ಅಂತ ಏನನ್ನ ಪಂಚಾಯಿತಿ ಸದಸ್ಯರೆಲ್ಲ ತೀರ್ಮಾನ ತಗೊಂಡ್ರೆ ಚುನಾವಣೆ ನಡೆಯೋದಿಲ್ಲ. ಅದ್ರ ಮುನ್ ಅದರ ಮುಂಚೆನೇ ಈ ಅಧಿಕಾರಿಗಳು ಸಂಬಂಧಪಟ್ಟ ಇಲಾಖೆ ಮುಖಾಂತರ ಪತ್ರ ವ್ಯವಹಾರ ನಡೆಸಿದ್ರೆ ಬರುವ ಈಗೇನು ದೊಡ್ಡಬಳ್ಳಾಪುರ ನಗರಸಭೆಗೂ ಕೂಡ ಚುನಾವಣೆ ಇನ್ನೂ ಎರಡು ವರ್ಷ ಐತೆ. ಎರಡು ವರ್ಷ ಅವಧಿ ಇರೋದರಿಂದ ಅಲ್ಲಿವರೆಗೂ ಇಲ್ಲಿ ಮಜರಾವಸಲ್ಲಿ ಪಂಚಾಯತಿ ಬಿಟ್ಟು ದರ್ಗಾ ಜೋಗಲ್ಲಿ ಪಂಚಾಯತಿ ಬಿಟ್ಟು ಅಲ್ಲಿ ದರ್ಗಾ ಜೋಗಲ್ಲಿಗೂ ಕೂಡ ಸಮಯ ಇದೆ, ಮಜರಾವಸಲ್ಲಿಗೆ ಇನ್ನೂ ಕೆಲವು ಇದು ಸಮಯ ಇದೆ. ಅದಕ್ಕೋಸ್ಕರ ದರ್ಗಾ ಜೋಗಲ್ಲಿ ಮಜರಾವರ್ತಲ್ಲಿ ಮಜರಾವಸಲ್ಲಿ ಹೊರತುಪಡಿಸು ಜನವರಿ ಡಿಸೆಂಬರ್ ಒಳಗಡೆ ಇವರು ಏನನ್ನ ತೀರ್ಮಾನ ತಗೊಂಡು ನಗರಸಭೆಗೆ ಏನನ್ನ ಪತ್ರ ಬರೆದ್ರೆ ಗ್ರೇಡ್ ಒನ್ ನಗರಸಭೆ ಆಗುತ್ತೆ. ಇಲ್ಲ ಅಂತಂದರೆ ಚುನಾವಣೆ ಏನನ್ನ ನಡೆಸಿದ್ರೆ ಮತ್ತೆ ಅವರು ಕೋರ್ಟು ಕಚೇರಿ ಅಂತೇಳಿ ಐದು ವರ್ಷ ಕಾಯಬೇಕು ಕಾಯಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಈಗ ನಾಲ್ಕೂವರೆ ವರ್ಷ ಮೇಲ್ಪಟ್ಟಾಗೈತೆ ಬಾಶೆಟ್ಟಲ್ಲಿ ಪಟ್ಟಣ ಪಂಚಾಯಿತಿಯಾಗಿ, ಇದುವರೆಗೂ ಚುನಾವಣೆ ನಡೆದಿಲ್ಲ, ಅಭಿವೃದ್ಧಿ ಕೂಡ ಕುಂಠಿತ ಆಗಿದೆ. ಅದರ ಗಮನದಲ್ಲಿಟ್ಕೊಂಡು ಗ್ರಾಮ ಪಂಚಾಯಿತಿಯವರು ಏನು ತೀರ್ಮಾನ ತಗೊಂತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಬಟ್ ಈಗ ಹೇಳಿರ್ತಕ್ಕಂಥ ಹದಿನೆಂಟು ಹಳ್ಳಿಗಳನ್ನು ಸೇರಿಸ್ಕೊಂಡು ನಗರಸಭೆ ಗ್ರೇಡ್ ಒನ್ ಆದರೆ ಒಳ್ಳೆ ಡೆವಲಪ್ ಆಗುತ್ತೆ ಅನ್ನೋದು ಜನಪ್ರತಿನಿಧಿಗಳ ಅಭಿಪ್ರಾಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.